ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವಾಗ ನಮ್ಮದು ಮುಂದಿನ ವೀಡಿಯೋ ಬಂದ್ಬಿಟ್ಟು Dharwad ಬಸ್ ಸ್ಟ್ಯಾಂಡಲ್ಲಿ ಮಾರ್ನಿಂಗ್ ಇವಾಗ ಆರೂವರೆ time. Morning ride Dharwad bus ಸ್ಟ್ಯಾಂಡಿಂದ ಯಾವ್ಯಾವ್ದು ಹೋಗುತ್ತೆ ಅಂತ ನೋಡೋಣ. ನೋಡಿ, ಇಲ್ಲ ಮುಂದೆ ಬಂದಿರೋದು ಇದು ದೇವದುರ್ಗ Dharwad bus. ಇದು ನೈಟ್ ಸರ್ವಿಸ್ ಗಾಡಿ ಇದು ಬಂದು ಬಂದಿರೋದು. ನೈಟೆಲ್ಲ ಹೋಗುತ್ತೆ ವಾಪಸ್ ಗಾಡಿ ಇದು, ಈಗ ಹೋಗಲ್ಲ. ದೇವದುರ್ಗ Dharwad. ಇಲ್ಲಿ ಮುಂದೆ ಬಂದಿರೋದು ಅಫ್ಜಲ್ಪುರ Dharwad ಇದನ್ನು ಗಾಡಿ. ದೇವದುರ್ಗ Dharwad, ಅಫ್ಜಲ್ಪುರ Dharwad. ಫ್ರೆಂಡ್ಸ್, ಇಲ್ಲಿ ಮುಂದೆ ಇರೋದು ಗಾಡಿ ಬಂದು ಇದು ಚಿಂಚೋಳಿ Dharwad ಗಾಡಿ ಇದು. ಆಲ್ಮೋಸ್ಟ್ ಈ ಮೂರು ಗಾಡಿಗಳನ್ನು ಬಂದ್ಬಿಟ್ಟು ವಯಾ ಲಿಂಗಸೂರು ಗದಗ ಹುಬ್ಳಿನೇ ವಯಾ, ಎಲ್ಲ ನೈಟ್ ಸರ್ವಿಸ್ ಗಾಡಿ ಇದು. ಕಾಣಿಸೋದು ಚಿಂಚೋಳಿ ಕಲಬುರಗಿ Dharwad. ನೋಡಿ, ಇಲ್ಲಿ ಬಂದ್ಬಿಟ್ಟು ಸ್ಲೀಪರ್ ಕೋಚ್ ಇದೆ, non A C sleeper coach Kalaburagi ಗಾಡಿ. ಇದನ್ನು ಸೇಮ್ ಲಿಂಗಸೂರು ಗದಗನೇ ವಯ. ಕಲಬುರಗಿಯಿಂದ ಬರೋ ಗಾಡಿಗಳು ಆಲ್ಮೋಸ್ಟ್ ಗಾಡಿಗಳು ಇಲ್ಲಿ ಧಾರವಾಡದಾಗ ಆಟಿಂಗ್ ಏನಿದೆ ನೋಡಿ, ಎಲ್ಲ ಗಾಡಿಗಳನ್ನು ವಯ ಬಂದ್ಬಿಟ್ಟು ಲಿಂಗಸೂರು ಗದಗ ಹುಬ್ಳಿ ವಯ. ಇನ್ನು ಅಲ್ಲೊಂದು ಗಾಡಿ ಇದೆ, ಅದು ಸುರ್ಪುರ್ ಡಿಪೋ ಗಾಡಿ. ಅದು ಒಂದು ಮಾತ್ರ ವಯ ಚೇಂಜ್ ನೋಡಿ. ಅದು ಯಾದಗಿರಿ ಹುಬ್ಳಿ ಬಾಗಲಕೋಟೆ ಮೇಲೆ ಹೋಗುತ್ತೆ ಅದು ಗಾಡಿ. ನೋಡಿ, ಮಾರ್ನಿಂಗ್ ನೈಟ್ ಆಟ ಗಾಡಿ ಬಂದಿರೋದು ಇದು. ಕಲಬುರಗಿ ಹುಬ್ಬಳ್ಳಿ ಗದಗ ಶಾಪುರ್ ಕಲಬುರಗಿ ಫಸ್ಟ್ ಡಿಪೋ ಗಾಡಿ ಇದು, ಸ್ಲೀಪರ್ ಕೋಚ್ ಗಾಡಿ. ಇಲ್ಲಿ ಬಂದು ರಾಯಚೂರು Dharwad ಗಾಡಿ ಇದು. ಇದು ನೈಟ್ ಸರ್ವಿಸ್ ಗಾಡಿ. ಇದು ವಯ ಸಿನ್ನೂರು, ಇದು ಇದು ಒಂದು ಮಾತ್ರ ಚೇಂಜ್. ಇದು ವಯ ಬಂದ್ಬಿಟ್ಟು ಸಿನ್ನೂರು ಕೊಪ್ಪಳ ಗದಗ ಹುಬ್ಳಿ Dharwad ರಾಯಚೂರು ಥರ್ಡ್ ಡಿಪೋ ಗಾಡಿ ನೋಡಿ. ಈ ಕಡೆ ಗಾಡಿ ಬಂದ್ಬಿಟ್ಟು ಯಾದಗಿರಿ ಹುಬ್ಬಳ್ಳಿ Dharwad ಸುರ್ಪುರ್ ಡಿಪೋ ಗಾಡಿ ಇದು. ಬಟ್ ವಯ ಚೇಂಜ್ ಇದು. ಇದು ಯಾದಗಿರಿ ಸುರ್ಪುರ್ ತಾಳಿಕೋಟೆ ಮುದ್ದೇಬಿಹಾಳ ಬಾಗಲಕೋಟೆ ನರಗುಂದ ನವಲಗುಂದ ಹುಬ್ಬಳ್ಳಿ Dharwad. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು Dharwad ಡಿಪೋ ಗಾಡಿ, ನಾನ್ ಸ್ಟಾಪ್ ಅಂತ ಹಾಕಿದೆ. ನಾನ್ ಸ್ಟಾಪ್ ಕಿತ್ತೂರು ಗಾಡಿ ನೋಡಿ, Dharwad ಕಿತ್ತೂರು ನಾನ್ ಸ್ಟಾಪ್ ಗಾಡಿ. ಇವಾಗ ಮಾರ್ನಿಂಗ್ ಆರೂವರೆಯಿಂದ ಏಳು ಗಂಟೆ ಟೈಮಲ್ಲಿ ನಾವು ಲಾಂಗ್ ಮಾಡ್ತಾರೆ ಗಾಡಿ. ಇಲ್ಲಿ ಏನು ಕಾಣಿಸ್ತೈತಲ್ಲ ಈ ಗಾಡಿ ಬಂದ್ಬಿಟ್ಟು ಹೋಗ್ತದಲ್ಲ, ಇದು Dharwad ಬೆಳಗಾವಿ ನಾನ್ ಸ್ಟಾಪ್ ಗಾಡಿ ನೋಡಿ ಹೋಗ್ತಾರೆ. Dharwad ಡಿಪೋ ಗಾಡಿ ಅದು. ಅಲ್ಲಿ ಇಲ್ಲಿರೋದನ್ನು Dharwad ಡಿಪೋ ಗಾಡಿನೇ ಇದು. ಬಟ್ ಬೋರ್ಡ್ ಇಲ್ಲ, ಯಾವುದಂತ ಗೊತ್ತಿಲ್ಲ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಅದರಿಂದ ಇರೋದು ಬೆಳಗಾವಿ Dharwad ಬೆಳಗಾವಿ ಬೆಳಗಾವಿ ಫಸ್ಟ್ ಡಿಪೋ ಗಾಡಿ. Belagavi Dharwad Belagavi Belagavi first depot non stop ಗಾಡಿ. ಅಲ್ಲಿ ರಾಜಹಂಸ ಬರ್ತಾ ಇದೆ ನೋಡಿ ಮುಂದೆ, ಅದನ್ನು ನಾನ್ ಸ್ಟಾಪ್ ಗಾಡಿನೇ. ಅದು ಬೆಳಗಾವಿ ಧಾರವಾಡನೇ, Dharwad ಡಿಪೋ ಗಾಡಿ ಅದು. ನೋಡಿ ಕಾಣಿಸ್ತಾ ಇರೋದು ಬೆಳಗಾವಿ Dharwad ಬೆಳಗಾವಿ, ಇದು ನಾನ್ ಸ್ಟಾಪ್ ಗಾಡಿ.
ಇಲ್ಲೇ ಇದೆ Bailhongal Dharwad Bailhongal Bailhongal depot teacher ಗಾಡಿ. ಆಲ್ಮೋಸ್ಟ್ ಗಾಡಿಗಳೆಲ್ಲ ನಾನ್ ಸ್ಟಾಪ್ ಗಾಡಿಗಳನ್ನೇ ಜಾಸ್ತಿ ಕಾಣ್ತಾ ಇರುತ್ತೆ. ಇಲ್ಲ ನೋಡಿ, ನಮ್ಮ ಮುಂದೆ ಒಂದು ಕಾಣಿಸ್ತದಲ್ಲ ಅದು ಗಾಡಿ, ಇದು ಗಾಡಿ ಬಂದ್ಬಿಟ್ಟು ಎಕ್ಸ್ ರಾಜಹಂಸ ಗಾಡಿ ನೋಡಿ. ಇವಾಗ ಇದನ್ನ ರಾಜಹಂಸ ತೆಗೆದು ನಾರ್ಮಲ್ ಗಾಡಿ ಮಾಡಿ ಓಡಿಸ್ತಾ ಇದ್ದಾನೆ. ಬೋರ್ಡ್ ನೋಡು ಎಲ್ಲಿಗೆ ಅಂತ ಗೊತ್ತಿಲ್ಲ. ಇದು ರಾಜಹಂಸ ಗಾಡಿ ಫಸ್ಟು ಎಕ್ಸ್ ರಾಜಹಂಸ ಸವದತ್ತಿ ಓಡಿಸೋದು ನಾನ್ ಸ್ಟಾಪ್ ನೋಡಿ, ನಾನ್ ಸ್ಟಾಪ್ ಸವದತ್ತಿ ಇದು ಗಾಡಿ. Dharwad non Savadatti non stop ಗಾಡಿ, Dharwad ಡಿಪೋ ಗಾಡಿ, ಎಕ್ಸ್ ರಾಜಹಂಸ ಗಾಡಿ. ಡಬಲ್ ಡೋರ್ ಮಾಡಿ ಕೇಸಿ ಅಲ್ಲಿ ಬರ್ತದಲ್ಲ ಪಣಜಿ ಗಾಡಿ ನೋಡಿ, ಅದು ಹುಬ್ಬಳ್ಳಿ ಪಣಜಿ ಗಾಡಿ. ಕಲಘಟಗಿ, ಹುಬ್ಬಳ್ಳಿ, Dharwad, ರಾಮನಗರ, ಪೋಂಡಾ, ಪಣಜಿ ಗಾಡಿ. ಇಲ್ಲಿ ಮುಂದೆ ಗಾಡಿ ಬಂದ್ಬಿಟ್ಟು ಮೈಸೂರು ಬೆಳಗಾವಿ ನೋಡಿ ಗಾಡಿ ಇದು. Non A C sleeper, Belagavi first depot ಗಾಡಿ ಇದು. ಇವಾಗ ಟೈಮ್ ಬಂದ್ಬಿಟ್ಟು ಎಂಟೂವರೆ ಆಗಿದೆ, ಎಂಟು ಇಪ್ಪತ್ತು ಈ ಟೈಮಲ್ಲಿ ಬಂದಿರೋದು ಮೈಸೂರಿಂದ ಬೆಳಗಾವಿ ಗಾಡಿ ಇದು. ವಯ ಬಂದ್ಬಿಟ್ಟು ಅಚ್ಚಿಕೆರೆ, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹಾವೇರಿ, ಹುಬ್ಬಳ್ಳಿ, Dharwad, ಬೆಳಗಾವಿ. ಬೆಳಗಾವಿ ಫಸ್ಟ್ ಡಿಪೋ ಗಾಡಿ ನೋಡಿ ಇದು, ನಾನ್ ಎ ಸಿ ಸ್ಲೀಪರ್ ಗಾಡಿ. ಇಲ್ಲಿ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು Dharwad ಬೆಳಗಾವಿ ನಾನ್ ಸ್ಟಾಪ್ ಗಾಡಿ. ಆಲ್ಮೋಸ್ಟ್ ಗಾಡಿಗಳೆಲ್ಲ ನಾನ್ ಸ್ಟಾಪ್ ಗಾಡಿಗಳೇ ಜಾಸ್ತಿ ಇರೋದು, ಮಾಮೂಲಿ ಗಾಡಿಗಳು ತುಂಬ ಕಮ್ಮಿ ಇದೆ. ಎಲ್ಲ Dharwad ಆಯಿತು, ಬೆಳಗಾವಿ ಆಯಿತು, ಆಮೇಲೆ ಹುಬ್ಳಿ, ಹುಬ್ಳಿಗೆ ಒಂದೇ ನೋಡಿ ಎಲ್ಲ ಸಿಟಿ ಬಸ್ ಇರೋದು. ಬೆಳಗಾವಿ, ಸವದತ್ತಿ, ದಾಂಡೇಲಿ, ಆಮೇಲೆ ಹಳಿಯಾಳು, ಆಲ್ಮೋಸ್ಟ್ ಗಾಡಿಗಳೆಲ್ಲ ರಾ ಇದೇ ನಾನ್ ಸ್ಟಾಪ್ ಗಾಡಿನೇ ಜಾಸ್ತಿ ಇರೋದು. ಈಗ ಇಲ್ಲೊಂದು ಗಾಡಿ ಬಂದಿದೆ, ಇದು ರಾಜಹಂಸ ಗಾಡಿ, ಇದು ನಾನ್ ಸ್ಟಾಪ್ ಗಾಡಿನೇ. ಎಲ್ಲಿ ಬರ್ತಾ ಇದೆ ನೋಡಿ ಗಾಡಿ, ಹಳಿಯಾಳ್ ರಾಯಚೂರು ಮಂತ್ರಾಲಯ ಗಾಡಿ. ಇವಾಗ ಎಂಟೂವರೆ ಟೈಮ್ ಈಗ ಬಂದೇ ಬರ್ತಾ ಇರೋ ಗಾಡಿ ಹಳಿಯಾಳ ರಾಯಚೂರು ಮಂತ್ರಾಲಯ. ವಯ ಬಂದ್ಬಿಟ್ಟು Dharwad, ಹುಬ್ಬಳ್ಳಿ, ಹುಬ್ಳಿ ಹೋಗಲ್ಲ ಸಾರಿ, Dharwad, ಧಾರವಾಡದಿಂದ ರೋಣ, ನವಲಗುಂದ, ರೋಣ, ಗಜೇಂದ್ರಗಡ, ಕುಷ್ಟಗಿ, ಸಿಂಧನೂರು, ರಾಯಚೂರು, ಮಂತ್ರಾಲಯ. ಎಂಟೂವರೆ ಬರುತ್ತೆ ನೋಡಿ ಗಾಡಿ ಇವಾಗ ಬಂದಿರೋ ಗಾಡಿ ಅದು.
ಇಲ್ಲೆಲ್ಲ ಬಂದಾರ ನೋಡಿ, ಇಲ್ಲಿ ನಿಂತರ ಗಾಡಿ ನೋಡಿ, ಇಷ್ಟು ಗಾಡಿಗಳು ಕಾಣಿಸ್ತಿದೆ ಅಲ್ಲಿ ನಿಮ್ಗೆ. ಆಲ್ಮೋಸ್ಟ್ ಗಾಡಿ ಇಲ್ಲಿ ಎಷ್ಟು ಒಂದು ಎರಡು ಮೂರು ನಾಲ್ಕು ಐದು ಗಾಡಿ ಇದೆ. ಐದು ಗಾಡಿಯಲ್ಲಿ ನಾಲ್ಕು ಗಾಡಿನೂ ನಾನ್ ಸ್ಟಾಪ್ ಗಾಡಿನೇ ನಿಂತಿರೋದು. ಒಂದು ಗಾಡಿ ಮಾತ್ರ ನಾರ್ಮಲ್ ಗಾಡಿ ಇದೆ, ಅದು ಬಂದ್ಬಿಟ್ಟು ನವಲಗುಂದ ಧಾರವಾಡ ಗಾಡಿ. ಉಳಿದೆಲ್ಲ ನಾನ್ ಸ್ಟಾಪ್ ಗಾಡಿ ನೋಡಿ. ಇಲ್ಲಿ ಎಷ್ಟು ಗಾಡಿಗಳು ಬರ್ತವೆ ಅಂದರೆ ಅಂದರೆ ಒಂದು ಹದಿನೈದು ಗಾಡಿನೂ ಕಾಣಿಸಲ್ಲ, ಎಲ್ಲ ಗಾಡಿಗಳು ಅವೇ. ಧಾರವಾಡ ಬಿಜಾಪುರ ಬಂದಿದೆ ಜಸ್ಟ್ ಇವಾಗ ಎಂಟೂವರೆ ಟೈಮು. ಧಾರವಾಡ ಬಿಜಾಪುರ ನೋಡಿ, ಇಲ್ಲ ಮುಂದೆ ಕಾಣಿಸ್ತದೆ ನವಲಗುಂದ ಧಾರವಾಡ, ನವಲಗುಂದ ಡಿಪೋ ಗಾಡಿ ನೋಡಿ. ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ನವಲಗುಂದ ವಯ ಕಾಣಿಸ್ತಲ್ಲ, ಅದೇನಿದೆ ಗೊತ್ತಿಲ್ಲ ನೋಡಿ. ಇಲ್ಲಿ ಇವಾಗ ಬಂದಿದೆ ಜಸ್ಟ್ ಇದು ಧಾರವಾಡ ಬಿಜಾಪುರ ಗಾಡಿ ಇದು ನೋಡಿ. ಟ್ರಾಫಿಕ್ ಹೆಂಗಿದೆ ಅಂತ ಬಿಜಾಪುರ ಗಾಡಿ ಕಾಣಿಸ್ತಿದೆ ಅಲ್ಲಿ ನೂಕು ನುಗ್ಲು. ಇದೆಲ್ಲ ಆಲ್ಮೋಸ್ಟ್ ಮಂದಿ ಎಲ್ಲ ಇಲ್ಲಿ ಸವದತ್ತಿಗೆ ಹೋಗೋ ಮಂದಿ ನಿಂತಿರೋದು. ಸವದತ್ತಿಗೆ ಗಾಡಿ ಇಲ್ಲ, ಹೆಣ್ಮಕ್ಳು ಜಾಸ್ತಿ ಇರೋದಲ್ಲ ನೋಡಿ. Women's free bus women's Dharwad Vijayapura Savadatti Ramdurg Lokapur Mudhol Jamkhandi Bijapur. Dharwad depot ಗಾಡಿ ನೋಡಿ, ಬಿ ಎಸ್ ಎಸ್ ಗಾಡಿ. ಎಂಟೂವರೆ ಟೈಮ್ ಇವಾಗ. ಧಾರವಾಡ ಸವದತ್ತಿ ಬಿಜಾಪುರ ವಯ ಸವದತ್ತಿ ರಾಮದುರ್ಗ ಲೋಕಾಪುರ್ ಮುಧೋಳ್ ಜಮಖಂಡಿ ಬಿಜಾಪುರ ಧಾರವಾಡ. ನೋಡಿ ಇಲ್ಲಿ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ಧಾರವಾಡ ಹಳಿಯಾಳ ದಾಂಡೇಲಿ ಗಾಡಿ ಇದೆ, ಹಳಿಯಾಳ ಡಿಪೋ ಗಾಡಿ. ಇದು ಇದು ತಡೆಯರಿದೆ ನೋಡಿ, ಇದು ಹಳಿಯಾಳ ಡಿಪೋ ಗಾಡಿ, ಇದು ತಡೆಯರಿತ ಧಾರವಾಡ ಹಳಿಯಾಳ ದಾಂಡೇಲಿ ತಡೆರಹಿತ ಗಾಡಿ. ಇದನ್ನು ಆಲ್ಮೋಸ್ಟ್ ಗಾಡಿಗಳು ಇರೋದೆಲ್ಲ ತಡೆರಹಿತ ಗಾಡಿಗಳೇ ನೋಡಿ ಇಲ್ಲಿ ಇರೋದು, ನಾರ್ಮಲ್ ಗಾಡಿಗಳನ್ನೇ ಕಮ್ಮಿ. ಇದು ಬಂದ್ಬಿಟ್ಟು ನೋಡಿ ಚಿಗರಿ ಬಸ್ಸು ಕಾಣಿಸ್ತದಲ್ಲ, ಧಾರವಾಡ ಹೋಗುತ್ತೆ ಇದನ್ನು. ಧಾರವಾಡ ಹುಬ್ಳಿ ಹುಬ್ಳಿ ಧಾರವಾಡ ಹೋಗ್ತಾ ಓಡ್ತಾರೆ ಗಾಡಿ ನೋಡಿ. ಇಲ್ಲಿ ಕಾಣ ನಮ್ಮ ಮುಂದೆ ಏನು ಕಾಣಿಸ್ತದೆಯಲ್ಲ, ಇದು ಇದು ಕಾಣಿಸ್ತದಲ್ಲ, ಇದು ಬಂದ್ಬಿಟ್ಟು ಚಿಗರಿ ಬಸ್ ಡಿಪೋ. ಇದು ಇಲ್ಲೇ ಬಸ್ ಸ್ಟ್ಯಾಂಡಿಗೆ ಅಟ್ಯಾಚ್ ಆಗಿರೋದು. ಇಲ್ಲಿ ಮುಂದೆ ಬರ್ತಾ ಗಾಡಿ ಬಂದ್ಬಿಟ್ಟು ಅದನ್ನು ಬೆಳಗಾವಿ ಧಾರವಾಡ ಗಾಡಿ, ಬೆಳಗಾವಿ ಥರ್ಡ್ ಡಿಪೋ ಗಾಡಿ ನೋಡಿ ಅದು. ಬೆಳಗಾವಿ ದಾವಣಗೆರೆ, ಸಾರಿ ಧಾರವಾಡ ಅಲ್ಲ, ಬೆಳಗಾವಿ ದಾವಣಗೆರೆ. ವಯ ಬಂದ್ಬಿಟ್ಟು ಧಾರವಾಡ ಹುಬ್ಬಳ್ಳಿ ಹಾವೇರಿ ರಾಣೆಬೆನ್ನೂರು ಹರಿಹರ ದಾವಣಗೆರೆ. ಎಂಟೂವರೆ ಟೈಮ್ ಇವಾಗ ಈ ಬರ್ತಾರೆ ಬೆಳಗಾವಿ ಥರ್ಡ್ ಡಿಪೋ ಗಾಡಿ, ಬೆಳಗಾವಿ ಧಾರವಾಡ ಸಾರಿ ದಾವಣಗೆರೆ. ಇದೇನು ಮುಂದೆ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಚಿಗರಿ ಬಸ್ ಡಿಪೋ ನೋಡಿ, ಚಿಗರಿ ಬಸ್ಗಳು ಎಲ್ಲ ನಿಂತಿರೋ ಧಾರವಾಡಕ್ಕೆ ಹೋಗೋದು. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಇದು ಬೆಳಗಾವಿ ಧಾರವಾಡ ಗಾಡಿ ಕಾಣಿಸ್ತಾ ಇದೆ.
ಅಲ್ಲೊಂದು ಮುಂದೆ ಕಾಣಿಸ್ತಾ ಇದೆ ಗಾಡಿ, ಅದು ಗಾಡಿ ಬಂದ್ಬಿಟ್ಟು ಬೆಳಗಾವಿ Dharwad. ಅದನ್ನು ಬೆಳಗಾವಿ ಥರ್ಡ್ ಡಿಪೋ ನೋಡಿ, ಅದು ಬೆಳಗಾವಿ Dharwad. ಈಗ ಹೋಗಿರೋದು ಬೆಳಗಾವಿ ದಾವಣಗೆರೆ. ನೋಡಿ ಹೆಂಗೆ ಡೌನ್ ಆಗ್ತಾಯಿದೆ ಗಾಡಿ. ಎಲ್ಲ ಚಿಗರಿ ಬಸ್ ಇವೆಲ್ಲ. ಈ ಕಡೆ ನಿಂತಿರೋ ಒಂದು ಎರಡು ಗಾಡಿ ಸಿಟಿ ಗಾಡಿನ, ಅವನು ಬೆಳಗಾವಿ Dharwad, ಇದು ಸಾರಿ ಹುಬ್ಬಳ್ಳಿ Dharwad ಗಾಡಿ. ನಾವನು ಅಂದರೆ ಅವು ಎಲ್ಲ ಕಡೆ ಸ್ಟಾಪ್, ಇದು non stop. Hubballi Dharwad via railway station ಹೊಸ ಬಸ್ ನಿಲ್ದಾಣ. ಈ ಕಡೆ Hubballi Dharwad one nought five. ಸರಿ ನೋಡಿ, ಇದು ಬಂದ್ಬಿಟ್ಟು ಬೆಳಗಾವಿ Dharwad ನಾನ್ ಸ್ಟಾಪ್ ಗಾಡಿ. ಹ್ಞೂ ಇದು ಮಾರ್ನಿಂಗ್ ರೈಡ್ Dharwad. ಇಲ್ಲಿ ಬರ್ತಾ ಇರೋದು ಹಾನಗಲ್ ಹುಬ್ಬಳ್ಳಿ ಗೋಕಾಕ್ ಗಾಡಿ. ಇಲ್ಲಿ ಬರ್ತಾ ಇರೋದು ಹಾನಗಲ್ ಹುಬ್ಬಳ್ಳಿ ಗೋಕಾಕ್, ಹಾನಗಲ್ ಹುಬ್ಬಳ್ಳಿ Dharwad, ಸವದತ್ತಿ ರಾಮದುರ್ಗ ಯರಗಟ್ಟಿ ಗೋಕಾಕ್. ಆ ಗಾಡಿ ಹೋಗಿದ್ದು ಎಂಟೂವರೆ ಟೈಮ್.